ಇವಾಗ ನೋಡಿ, ಇಲ್ಲೊಂದು ಜಾಗದಲ್ಲಿದ್ದೀನಿ, ಹೆವಿ ಜನ ನಿಂತವ್ರೆ. ನನಗೆ ಕ್ಯೂರಿಯಾಸಿಟಿ ಏನಂದರೆ, ಇಲ್ಲಿ ಹುಟ್ಟಿ ಬೆಳೆದಿರೋರು ಬೇರೆ ದೇಶಗಳಿಂದ ಎಲ್ಲ ಕಾಯ್ಕೊಂಡು ಕೂತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಷ್ಟೊತ್ತಾದರೂ ಆಗಲಿ ಇಲ್ಲಿ ನಿಂತು ಎರಡೂವರೆ ಆದ್ರೂ ಪರವಾಗಿಲ್ಲ, ಏನಿದೆ ಆ ಊಟದಲ್ಲಿ ನಾನು ಅದು ನೋಡಲೇಬೇಕು, ಅದಕ್ಕೆ ನಿಂತಿದ್ದೀನಿ. ನೋಡಿ, ಇಲ್ಲಿ ಒಂದು ಏನು ತಿಳ್ಕೊಬೇಕು ಅಂದರೆ, ಎಷ್ಟೇ ದೊಡ್ಡ ಬಿಲ್ಡಿಂಗ್ ಇದ್ದರೂ ನಮ್ಮ ಜನಕ್ಕೆ ರೋಡ್ ಸೈಡಲ್ಲಿರೋದೇ ಆಸೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಷ್ಟೇ ದೊಡ್ಡದಾಗಿ ಬೆಳೆದ್ರೂ ಕೊನೆಗೆ ಊಟ ಮಾಡೋದು ನಿಮ್ಮ ಕೈಯಲ್ಲೇ, ಅದು ತಟ್ಟೆಲೇ. ನೋಡಿ, ಇಲ್ಲೊಂದು ಬಿಲ್ಡಿಂಗ್ ಇದೆ. ನಾನು ಕ್ಯಾಮ್ರಾ ರಿವರ್ಸ್ ಮಾಡಿದ್ರೂ ಅಲ್ಲಿ ಎಷ್ಟು ಫ್ಲೋರ್ ಐತೆ ಇದೆ ಅಂತ ತಿಳ್ಕೊಳಕ್ಕಾಗ್ತಿಲ್ಲ. ನಿಮ್ಗೇನಾದ್ರೂ ಪ್ರಾಜೆಕ್ಟ್ ಐಡಿಯಾ ಇದ್ದು ಈ ಇಮೇಜ್ ನೋಡಿ ಫ್ಲೋರ್ನ ಡಿಟೆಕ್ಟ್ ಮಾಡ್ತೀನಿ ಅಂತ ಏನಾದರೂ ಐಡಿಯಾ ಇದ್ದರೆ ಪ್ರಾಜೆಕ್ಟು MVP ಅಂದರೆ ಮಿನಿಮಲ್ ವಿಯಬಲ್ ಪ್ರಾಡಕ್ಟ್ನ ಮಾಡಿ ನನಗಿಲ್ಲೊಂದು ಗಿಟಬ್ ಲಿಂಕ್ ಹಾಕಿ, ಚೆನ್ನಾಗಿದ್ರೆ ಸ್ಟಾರ್ಟಪ್ ಮಾಡೋಣ, ಏನಂತೀರ?
ಇದು ಆಕ್ಚುಲಿ ಚೆನ್ನಾಗಿರೋ.
ಇಲ್ಲಿ ಕಾರ್ಗಳಿಗೆ ಓಡಾಡೋಕ್ಕೆ ಜಾಗ ಇಲ್ಲ. ಇದೇ ಫಸ್ಟು ಕಣಪ್ಪ ಇಲ್ಲಿ ಆ್ಯಕ್ಟಿವಾ ಥರ ಯಾವುದೋ ಗಾಡಿ ನೋಡ್ತಾ ಇರೋದು. ಯಾರು ಹಂಗೆ ನಿಲ್ಸಿ ಹೋಗ್ಬಿಟ್ಟವನ ಏನೋ ಕತೆ ಗೊತ್ತಿಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡ್ರಪ್ಪ, ಇದೇ ಅಂಗಡಿ ಕೊನೆಗೆ ಬಂದಿದ್ದು. ಹೇಳ್ತಿದ್ನಲ್ಲ ಫುಲ್ ರಶ್ ಅಂತ. ಅಷ್ಟು ದೊಡ್ಡ ಬಿಲ್ಡಿಂಗ್ ಇದೆ, ಆದರೂ ಎಷ್ಟು ರಶ್ ಇದೆ ನೋಡಿ. ಅಲ್ಲಿ ಜನಸಾಗರ ಕಾಣ್ತಾನೆ ಇಲ್ಲ ಅಲ್ಲಿರೋರೊಂದು ಕಿರಿಕ್ ಪಾರ್ಟಿ ಡೈಲಾಗು. ಎಲ್ಲ ಕೈ ಎತ್ರಿ ಕೈ ಎತ್ರಿ, ಯಾರು ಕೈ ಎತ್ತುತ್ತಿಲ್ಲ, ಯಾಕಂದ್ರೆ ಯಾರಿಗೂ ನಮ್ಮ ಭಾಷೆ ಗೊತ್ತಲ್ಲ.
ಅಷ್ಟೇ.
ಚಿಕನ್ನು ಮಟನು ಎರಡೂ ಹೊಡೆದಕ್ಕೆ ಕ್ಯಾಬೇಜಿಗೆ ಹಾಕಿ ಮಿಕ್ಸ್ ಮಾಡಿ ಸಾಸ್ ಒಯ್ದು ಕೊಡ್ತಾ ಇರೋದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬೇಕಾ ನಿಮ್ಗೂ? ಇಲ್ಲೇ ಬಂದಾಗ ಟ್ರೈ ಮಾಡಿ, ಹೇಳ್ತೀನಿ ಚೆನ್ನಾಗಿದೆ ಚೆನ್ನಾಗಿಲ್ವ ಅಂತ. ಚೆನ್ನಾಗಿಲ್ಲ ಅಂದರೆ ನನ್ನ ಮಾತು ನಿಜ ಕೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ. ಬಂದಾಗ ಟ್ರೈ ಮಾಡಂಗಿದ್ರೆ ಮಾಡಿ. ನನಗೇನು ಇಂಟ್ರೆಸ್ಟ್ ಇಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲೆಲ್ಲೂ ಕಮ್ಮಿಗೆ ಸಿಗಲ್ಲ.
ಸ್ಟಾರ್ಟಿಂಗು ಪೆಪ್ಸಿ ಇದೆಲ್ಲ ತೊಗೋಬೇಕು, ಆಮೇಲಿಂದ ಬಿಲ್ ಹಾಕ್ಸ್ಬೇಕು, ಆಮೇಲಿಂದ ಅಲ್ಲಿ ಅವನು ಅಡುಗೆ ಮಾಡಿಕೊಡ್ತಾನೆ. ವೀಡಿಯೋ ಮೊದಲೇ ಹೇಳ್ಬಿಡ್ತೀನಿ, ಇವತ್ತೇನಾದ್ರು ಗುರುವಾರ ಆಗಿರಲಿ, ಸೋಮವಾರ ಆಗಿದ್ರೆ, ಮಂಗಳವಾರ ಆಗಿದ್ರೆ, ಶನಿವಾರ ತಿನ್ನೋರಾಗಿದ್ರೆ, ಇವರೆಲ್ಲ ತಿನ್ನೋರಿದ್ರೆ ಇವತ್ತು ಯಾರು ವೀಡಿಯೋ ನೋಡೋಕೆ ಹೋಗ್ಬಿಡಿ, ಒಂದು ಸ್ವಲ್ಪ ಸ್ಕಿಪ್ ಮಾಡಿ. ನೋಡ್ರಪ್ಪ, ಕೊನೆಗೆ ಇದೇನೋ ತಗೊಬಂದೆ, ನೋಡೋಣ ಹೆಂಗಿದೆ ಅಂತ.
ಯಾರೇ ಅದು? ಏಯ್ ಸೈಲೆನ್ಸ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
I really apologize. I forgot to hit record. Oh my god. Just put it.
Wait wait,
Yeah.
2 hours wait ಮಾಡಾದ್ಮೇಲೆ ಕೊನೆಗೆ ಬಂದಿದೆ dish. Chicken, mutton, over rice, ಆಮೇಲಿಂದ ಫ್ರೆಂಚ್ ಫ್ರೈಸ್ ಮೂರು ಮಿಕ್ಸ್ ಆಗಿದೆ ಅಂತೆ. ಹೇಗಿದೆ ನೋಡೋಣ. ಇಲ್ಲಿ ನನ್ನ ಫ್ರೆಂಡ್ ಇದ್ದಾನೆ, ನನ್ನ ಫ್ರೆಂಡು ಇನ್ನೊಬ್ರು ಇದ್ದಾರೆ, ಆದ್ರೆ ಅವರು ವೆಜಿಟೇರಿಯನ್ನು, ಬರೀ ಸ್ಪೆಕ್ಟೇಟರ್ ಆಗಿರ್ತಾರೆ ಇವತ್ತು. ಮತ್ತೆ ಇನ್ನೊಬ್ಬ ಇದ್ದಾನೆ. ನೋಡೋಣ ಇವಾಗ ಹೇಗೆ ಅನ್ಸುತ್ತೆ ಅಂತ. ನಂದಾದ್ಮೇಲೆ ನನ್ನ ಫ್ರೆಂಡ್ ಹತ್ರ ರಿವ್ಯೂ ಕೇಳ್ತೀನಿ, ನೋಡೋಣ ಹೇಗಿದೆ ಅಂತ.
Worth it?
ಸಖತ್ತಾಗಿದೆ, ಟ್ರೈ ಮಾಡಿ, worth it.
Congratulation brother, congratulation.
Nice.
Very nice
Nice, nice. Amazing.
Now you take recording.
man, it's very nice man. How much is it?
Okay, that's nice. So how much do you think this is?
Bro, tell me. You waited 2 hours. I mean, I waited 1 hour in line. Not 1 hour.
But you are not there, you don't know the price, right?
Yeah, I don't know the price. So
After eating these things and this quantity
I think the quantity, see, quantity is like 600 grams to 700 grams between. Chicken is like 300 grams, mutton 100 grams. So I think it is like $20. How much?
for one plate,
Yeah.
Stay tuned for price review.
Oh, fuck.
ನಿಮ್ಗೇನು ಅನ್ಸುತ್ತೆ ಈ ಇದಕ್ಕೆ ಎಷ್ಟು ದುಡ್ಡು ಕೊಡ್ಬೋದು ಅಂತ ಕಮೆಂಟಲ್ಲಿ ಹಾಕಿ. This costed almost $24.5
ನಮಗೆಲ್ಲ ಗೊತ್ತಾಗೋಯ್ತು.
for both of us.
ಅಲ್ಲಲ್ಲಲ್ಲಲ್ಲಲ್ಲ.
Damn, that this is way better than that.
Now you tell.
Yeah. With fries.
Exactly. Oh, that's
We get tomorrow. We get veg.
okay. Now I really want to cry.